ಹೆಸರೇನಾ?
ಅರ್ಜುನ್.
ಅರ್ಜುನ್. ಈಗ ಬಿಗ್ ಬಾಸ್ ನೋಡ್ತೀಯಾ?
ನೋಡ್ತೀನಿ.
ನೋಡ್ತೀಯಾ? ಯಾರು ಗೆಲ್ಬೇಕು?
ಹನುಮಂತು.
ಹನುಮಂತು ಗೆಲ್ಬೇಕು. ಸೊ ಈ 6 ಜನದಲ್ಲಿ ಯಾರು ಇಂಥವ್ರು ಇರ್ಬಾರ್ದಾಯ್ತಪ್ಪ ಫೈನಲ್ ಅಲ್ಲಿ ಅಂತ ಯಾರು ಅನ್ಸುತ್ತೆ?
ಭವ್ಯಗೌಡ.
ಭವ್ಯಗೌಡ ಇರ್ಬಾರ್ದಾಯ್ತು. ಓಕೆ, ಈಗ ಸೆಕೆಂಡ್ ಪ್ಲೇಸ್ ಯಾರು ಬರ್ಬೇಕು?
ತ್ರಿವಿಕ್ರಮ್.
ತ್ರಿವಿಕ್ರಮ್ ಬರ್ಬೇಕು. ಓಕೆ, ಯಾರು ಬರ್ಬೋದು ಈಗ ನಿನ್ ಪ್ರಕಾರ? ತ್ರಿವಿಕ್ರಮ್ ಬರ್ಬೇಕು, ಬಟ್ ಯಾರು ಬರ್ಬೋದು ಗೆಸ್ ಮೇಲೆ?
ರಜತ್.
ರಜತ್ ಬರ್ಬೋದು. ಸೊ ಫಸ್ಟ್ ಪ್ಲೇಸ್ ಯಾರು ಬರ್ಬೋದು?
Hanumanthu.
Hanumant ಬಂದೇ ಬರ್ತಾರೆ.
Yes sir.
ನಿಮ್ಗೂ ಬರ್ಬೇಕು. ಓಕೆ, ಹನುಮಂತನೇ ಆಗ್ಬೇಕು.
ಹನುಮಂತು.
ಯಾಕೆ ಹನುಮಂತ ಅಷ್ಟೊಂದು ಇಷ್ಟ?
ಅವನು ಚೆನ್ನಾಗ್ ಆಟ ಆಡ್ತಾನೆ, ಎಲ್ಲರ ಜೊತೆ ಚೆನ್ನಾಗಿರ್ತಾನೆ, ಅದಕ್ಕೆ.
ಹಾ, ಓಕೆ, ಅದು ಬಿಟ್ರೆ ಬೇರೆ?
ಅದ್ ಬಿಟ್ರೆ ಸೆಕೆಂಡ್ ಮಂಜು.
ಅಲ್ಲ, ಈಗ ಆಟಗಳು ಇವರು ಆಡ್ತಾರಲ್ಲ, ತ್ರಿವಿಕ್ರಮ್ ಆಡ್ತಾರೆ, ರಜತ್ ಸಿಕ್ಕಾಪಟ್ಟೆ ಆಡ್ತಾರೆ, ಮಂಜು ಆಡ್ತಾರೆ.
ಇಲ್ಲ ಅಂದ್ರು ಹನುಮಂತು ಅವನು ಹಳ್ಳಿಲಿ ಇದ್ದವನು, ಇಲ್ಲಿ ಬಂದು ಸಿಟಿಯಲ್ಲಿ ಆಟದ ಅವನು ಗ್ರೇಟ್.
ಹಾ ಹಾ ಸೊ ಅಂದ್ರೆ ಹಳ್ಳಿಯಿಂದ ಇಲ್ಲಿ ಬಂದಿರೋದು ಗ್ರೇಟ್. ಓಕೆ, ಸೆಕೆಂಡ್ ಪ್ಲೇಸ್ ಯಾರು ಬರ್ಬೇಕು?
ಸೆಕೆಂಡ್ ಪ್ಲೇಸ್ ಮಂಜು.
ಮಂಜು ಬರ್ಬೇಕು. ಓಕೆ, ಅಂದ್ರೆ ಈಗ ಇಷ್ಟು 5-6 ಜನದಲ್ಲಿ 6 ಜನ ಇದಾರಲ್ವಾ, 6 ಜನದಲ್ಲಿ ಇಂಥವ್ರು ಇರ್ಲೇಬಾರ್ದಾಯ್ತು, ಇವ್ರು ಬೇಕಾಗಿರಲ್ಲ ಫೈನಲಿಸ್ಟ್ಗೆ ಅನ್ನೋರು ಯಾರು?
ಭವ್ಯಗೌಡ.
ಭವ್ಯಗೌಡ. ಸೊ ಭವ್ಯನ ಜಾಗದಲ್ಲಿ ಯಾರು ಇರ್ಬೋದಿತ್ತು?
ತ್ರಿವಿಕ್ರಮ್.
ಅಲ್ಲ ರೀ, ಭವ್ಯನ ಜಾಗದಲ್ಲಿ ಯಾರು ಇರ್ಬೇಕಿತ್ತು ಅಂದ್ರೆ ಈಗ ಹೋದ್ರಲ್ಲ ಆಲ್ರೆಡಿ, ಅದ್ರಲ್ಲಿ ಯಾರು ಇರ್ಬೇಕಿತ್ತು?
ರಜತ್.
ಹಂಗೆಲ್ಲ ಕಣೋ, ಈಗ ಹೊರಗಡೆ ಹೋಗಿದೆ, ಎಲಿಮಿನೇಟ್ ಆಗಿದಾರಲ್ವಾ, ನೀನೇನ್ ಹೇಳ್ದೆ ಭವ್ಯ ಇಲ್ಲಿ ಇರ್ಬಾರ್ದಿತ್ತು ಅಂದೆ. ಸೊ ಭವ್ಯ ಇರ್ಬಾರ್ದಿತ್ತು ಅಂದ್ರೆ ಆ ಜಾಗದಲ್ಲಿ ಯಾರು ಇರ್ಬೇಕಿತ್ತು?
ಧನರಾಜ್.
ಧನರಾಜ್ ಇರ್ಬೇಕಾಯ್ತಾ? ಓಕೆ, ಸರಿ. ಎಷ್ಟನೇ ಕ್ಲಾಸ್ ಓದ್ತಿದ್ಯಾ?
ಎರಡನೇ ಕ್ಲಾಸು.
ಎರಡನೇ ಕ್ಲಾಸು. ಹಾ, ಓಕೆ. ನಿನಗೆ ಬಿಗ್ ಬಾಸ್ ನೋಡ್ತೀಯಾ? ಓದ್ಕೊಳ್ಳೋದು ಯಾವಾಗ? ಓದ್ಕೊಳ್ಳೋದು ಯಾವಾಗ?
ರಾತ್ರಿ.
ರಾತ್ರಿ ಯಾವ ಯಾವ ಟೈಮ್ ಓದ್ತೀಯಾ?
8 ಗಂಟೆ ಆಮೇಲೆ.
8 ಗಂಟೆ ಮೇಲೆ. ಬಿಗ್ ಬಾಸ್ ಯಾವಾಗ ನೋಡ್ತೀಯಾ?
10 ಗಂಟೆ.
10 ಗಂಟೆ ನೋಡ್ತೀಯಾ? ಸೊ ಓಕೆ, ನಿನಗೆ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
Hanumanta.
ಹನುಮಂತನೇ ಇಷ್ಟ. ಸೊ ಅಂದ್ರೆ ಇಂಥವ್ರು ಯಾರು ಇಷ್ಟ ಇಲ್ಲ, ಅದ್ರ 6 ಜನದಲ್ಲಿ ಯಾರು ಇಷ್ಟ ಇಲ್ಲ?
ರಜತ್.
ರಜತ್ ಇಷ್ಟ ಇಲ್ಲ. ಯಾಕೆ?
ಅವ್ನು ಯಾವಾಗ್ಲೂ ನೋಡಿದ್ರೆ ಕಿತ್ತಾಡ್ತಿರ್ತಾನೆ, ಅದಕ್ಕೆ.
ಓಕೆ ಓಕೆ, ಸೊ ಯಾರು ವಿನ್ನರು? Hanumanta ವಿನ್ನರ್ ಆಗ್ಬೇಕು. ಸೊ ಯಾರು ರನ್ನರ್ ಅಪ್ ಅಂದ್ರೆ ಸೆಕೆಂಡ್ ಪ್ಲೇಸ್ ಯಾರಿಗೆ ಬರ್ಬೇಕು? Second place Trivikram ಇದಾರೆ, ಭವ್ಯ ಇದಾರೆ, ಮಂಜು ಇದಾರೆ, ರಜತ್ ಇದಾರೆ.
ತ್ರಿವಿಕ್ರಮ್.
ಹಾ, ತ್ರಿವಿಕ್ರಮ್ ಬರ್ಬೇಕು. ಸೊ ನಿಮ್ಗೆ ಹನುಮಂತು ತ್ರಿವಿಕ್ರಮ್ ಬರ್ಬೇಕು. ಓಕೆ ಓಕೆ ಪುಟ್ಟ, ಬರಲಿ. ಹಾ, ಸ್ಟಾಪ್ ಮಾಡೋಣ, ಸಾಕಿದು. ಬಾ, ಬರಲ್ವಾ? ಬಿಗ್ ಬಾಸ್ ಅಲ್ಲಿ ಯಾರು ವಿನ್ನರ್ ಆಗ್ಬೇಕು?
ರಜತ್.
ರಜತ್ ವಿನ್ನರ್ ಆಗ್ಬೇಕು. ಯಾಕೆ? ಹಾ, ಚೆನ್ನಾಗ್ ಆಡ್ತಾರಾ?
ಅವ್ನ್ ಚೆನ್ನಾಗ್ ಆಡ್ತಾನೆ.
ಹನುಮಂತು ಇಷ್ಟ ಇಲ್ವಾ? ಇಷ್ಟ ಇಲ್ಲ. ಯಾರು ವಿನ್ನರ್ ಆಗ್ಬೇಕು? ಸರ್ ಸಾರಿ, ಯಾರು ಇರಬಾರ್ದಿತ್ತು ಫೈನಲಿಸ್ಟ್ ಅಲ್ಲಿ? ಹಾ, ಮಂಜು ಇರಬಾರ್ದಾಯ್ತು.
ಮಂಜು.
ಸೊ ಮಂಜು ಜಾಗದಲ್ಲಿ ಯಾರು ಇರ್ಬೇಕಿತ್ತು?
ಧನರಾಜ, ಗೌತಮಿ.
ಗೌತಮಿ.
ಗೌತಮಿ ಇರ್ಬೇಕಿತ್ತು. ಸೊ ಮಂಜು ಬದಲು ಗೌತಮಿ. ಬಿಗ್ ಬಾಸ್ ಅಲ್ಲಿ ಯಾರು ವಿನ್ನರ್ ಆಗ್ಬೇಕು?
ಹನುಮಂತು.
ಹನುಮಂತು. ಯಾಕೆ?
ಅವನು ಎಷ್ಟ್ ಕೆಳಗಡೆಯಿಂದ ಬಂದವನೇ, ಅವನ ತರ ಬೆಳೆಯೋದೇ ಕಷ್ಟ. ಆಗ ಅವನೇ ವಿನ್ ಆಗ್ಬೇಕು. ಅಷ್ಟ್ ಬಡತನದಿಂದ ಬಂದವನೇ, ಆದ್ರೆ ವಿನ್ ಆಗ್ಲೇಬೇಕಲ್ಲ.
ಹ್ಮ್ ಹ್ಮ್
ಚೆನ್ನಾಗ್ ಹೊಡ್ದ, ಅವ್ನ ಗೇಮ್ ಪ್ಲಾನ್ ಎಲ್ಲ ಚೆನ್ನಾಗಿದೆ, ವಿನ್ ಆಗ್ತಾನೆ ಅಂತ.
ಹ್ಮ್ ಇದು ಇದು ಎರಡು ವಾಕ್ಯನಾ? ಒಂದ್ 10 ಪೇಜ್ Hanumanta ಬಗ್ಗೆ ಫುಲ್ ಹೇಳೋದಾದ್ರೆ?
ಫುಲ್ ಹೇಳೋದಾದ್ರೆ ಒಳ್ಳೆ ವ್ಯಕ್ತಿ, ಚೆನ್ನಾಗ್ ಆಡ್ತಾನೆ ಅಷ್ಟೇ.
ಹಾ, ಅಷ್ಟೇ. ಸೊ ಯಾರು ರನ್ನರ್ ಅಪ್ ಆಗ್ಬೇಕು?
ರನ್ನರ್ ಅಪ್ ರಜತ್.
ರಜತ್. ಈಗ ನಿನ್ ಪ್ರಕಾರ ಹನುಮಂತು ಆಗ್ಬೇಕು, ಸೆಕೆಂಡ್ ರನ್ನರ್ ಅಪ್ ಆಗ್ಬೇಕು. ಬಟ್ ಯಾರು ಆಗ್ಬಹುದು?
ಯಾರಾಗ್ಬೋದು ನಮ್ ಪ್ರಕಾರ Hanumanta ವಿನ್ ಆಗ್ಬೋದು.
ಓಕೆ,
ತ್ರಿವಿಕ್ರಮ್ ಇಲ್ಲ ರಜತ್ ರನ್ನರ್ ಅಪ್
ರನ್ನರ್ ಅಪ್ ಆಗ್ತಾರೆ. ಬಟ್ ನಿನಗೆ ಆಸೆ ಇರೋದು ರಜತ್ ಆಗ್ಬೇಕು ಅಂತ, ಬಟ್ ಇಬ್ರಲ್ಲಿ ಆಗ್ಬೋದು ಅಂತ ಅನಿಸಿಕೆ.
ಆಗ್ಬೋದು.
Thank you. But ನೀನು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ. ಮಹಾಪ್ರಭು ಇಲ್ಲಿ ಬನ್ನಿ, ಸ್ಮೈಲ್ ಕೊಡಿ. ಓಕೆ, ಹೇಳಿ, ನಿಮ್ಮ ಪ್ರಕಾರ ಯಾರು ಗೆಲ್ಬೇಕು?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಎರಡನೇ ಸ್ಥಾನ ಯಾರಿಗೆ ಹೋಗ್ಬೇಕು?
ರಜತ್.
ರಜತ್. ಯಾರಿಗೆ ಹೋಗ್ಬಹುದು?
ಹನುಮಂತ್.
ಅಲ್ಲ, ಫಸ್ಟ್ ಪ್ಲೇಸ್ ಯಾರಿಗೆ ಹೋಗ್ಬೋದು? ಹನುಮಂತ್.
ತ್ರಿವಿಕ್ರಮ್.
ಅಲ್ಲ, ಕನ್ಫ್ಯೂಸ್ ಆಗ್ಬೇಡ. ಈಗ ನಿನ್ ಪ್ರಕಾರ Hanumanta ಗೆಲ್ಬೇಕು ಅಂತ ಹೇಳಿದೆ. ಹಾ, ತ್ರಿವಿಕ್ರಮ ಗೆಲ್ಬೇಕು.
ತ್ರಿವಿಕ್ರಮ್ ಗೆಲ್ಬೇಕು.
ಓಕೆ, ಯಾರು ಗೆಲ್ಬೋದಾ ತ್ರಿವಿಕ್ರಮ್?
ಹ್ಮ್.
ಗೆಲ್ತಾರ ಪಕ್ಕ? 200%, 100%.
ಹ್ಮ್.
ಓಕೆ, ಆಮೇಲೆ ಇಂಥವ್ರ 6 ಜನದಲ್ಲಿ ಯಾರು ಇರ್ಬಾರ್ದಾಯ್ತು?
ಭವ್ಯ.
ಓಕೆ, ತ್ರಿವಿಕ್ರಮ್ ಹೇಳಿದ್ರಲ್ವಾ, ತ್ರಿವಿಕ್ರಮ್ ಅಲ್ಲಿ ಏನ್ ಇಷ್ಟ ಆಯ್ತು?
ಅವನ ಆಟ ಚೆನ್ನಾಗ್ ಆಡ್ತಾನೆ, ಎಲ್ಲಾರ್ ಜೊತೆ ಬೆರಿತಾನೆ, ಅದಕ್ಕೆ ಅವನಿಷ್ಟ.
ಓಕೆ, ಅದ್ ಬಿಟ್ರೆ ಈ ತ್ರಿವಿಕ್ರಮ್ ಮತ್ತೆ ಭವ್ಯರ್ ಇಬ್ರು ಒಂಥರ ಕಪಾಸ್ ತರ ಇದಾರಲ್ವಾ, ಅದು ನೋಡಿದಾಗ ಏನ್ ಅನ್ಸುತ್ತೆ ನೀವು ಮಕ್ಕಳಾಗಿ?
ಅಷ್ಟೇ. ಹಾ. ಹಾ, ಅವ್ರ ಆತರ ಇರ್ಬಾರ್ದಿತ್ತು, ಅವ್ರ ಆಟ ಅವ್ರು ಆಡ್ಕೋಬೇಕಿತ್ತು.
ಆಡ್ಬೇಕಾಯ್ತು, ಸುಮ್ನೆ ಒಳ್ಳೆ ಫ್ರೆಂಡ್ಸ್ ತರ ಹಂಗೆಲ್ಲ ಇದ್ ಮಾಡೋದ್ ಅವಶ್ಯಕತೆ ಇರಲಿಲ್ಲ.
ಹ್ಮ್. ಭವ್ಯ ಇರ್ಬಾರ್ದಿತ್ತು, ಯಾಕಂದ್ರೆ ಅವಳ ಮಾತಿಗ್ ಮುಂಚೆ ಅಳ್ತಾಳೆ ಮತ್ತೆ ಸುಳ್ಳು ಹೇಳ್ತಾಳೆ ಜಾಸ್ತಿ.
ಸುಳ್ಳು ಹೇಳ್ತಾರೆ. Okay okay. So ಅಂದ್ರೆ ಧನರಾಜ್ದು ಒಂದು ಇನ್ಸಿಡೆಂಟ್ ಆಯ್ತು.
ಹ್ಮ್.
ಸೊ ಅವರು ಅದೇನೋ ಮಿಸ್ಟೇಕ್ ಆಗಿದ್ನ, ನಾನು ಮಿಸ್ಟೇಕ್ ಮಾಡಿದೆ ಅಂತ ಒಪ್ಕೊಂಡ್ರು.
ಹ್ಮ್.
ಸೊ ಅದೇನ್ ಅನ್ಸುತ್ತೆ ನಿಮ್ಗೆ?
ಗೊತ್ತಿಲ್ಲ, ನಾನ್ ನೋಡಿಲ್ಲ ಅಷ್ಟೇ.
ನೋಡಿಲ್ವಾ ಅದು? ಓಕೆ, ಸರಿ, ಆಯ್ತಪ್ಪ. ಬೇಕು ತ್ರಿವಿಕ್ರಮ್ ಹಾಕ್ಬೇಕು.
ತ್ರಿವಿಕ್ರಮ್.
ಓಕೆ, ಸೆಕೆಂಡ್ ಪ್ಲೇಸ್ ಯಾರು ಬರ್ಬೇಕು?
ರಜತ್.
ರಜತ್ ಬರ್ಬೇಕು. ಆಯ್ತು. ಸೊ ಈಗ 6 ಜನ ಇದಾರಲ್ವಾ, 6 ಜನದಲ್ಲಿ ಇಂಥವ್ರು ಇರ್ಲೇಬಾರ್ದಿತ್ತಪ್ಪ, ಭವ್ಯ ಇರ್ಬಾರ್ದಾಯ್ತು.
ಭವ್ಯ.
ಸೊ ಭವ್ಯನ ಜಾಗದಲ್ಲಿ ಯಾರು ಇರ್ಬೇಕಿತ್ತು?
ಧನರಾಜ್.
ಧನರಾಜ್ ಇರ್ಬೇಕಿತ್ತು. ಓಕೆ, ಯಾರು ವಿನ್ನರ್ ಆಗ್ಬೇಕು?
ಹನುಮಂತು.
ಹನುಮಂತು. ಸೊ ಯಾರು ರನ್ನರ್ ಅಪ್ ಆಗ್ಬೇಕು?
Runner up Mokshitha.
Mokshitha runner up ಆಗ್ಬೇಕು. ಈ 5-6 ಜನ ಇದಾರಲ್ವಾ, 6 ಜನದಲ್ಲಿ ಇವ್ರು ಇರ್ಲೇಬಾರ್ದಾಯ್ತು ಫೈನಲ್ ಅಲ್ಲಿ ಅಂದ್ರೆ ಯಾರು?
ಮಂಜು.
ಮಂಜು ಇರಬಾರ್ದಾಯ್ತು. ಯಾಕೆ ಇರಬಾರ್ದಾಯ್ತು?
ಯಾವಾಗ್ಲೂ ಜಗಳ ಜಗಳ ಆಡ್ಕೊಂಡೇ ಇರ್ತಾನೆ.
ಜಗಳಾಡ್ಕೊಂಡೇ ಇರ್ತಾರೆ. ಓಕೆ, ರಜತ್ ಅವ್ರ ಜೊತೆ ಜಗಳಾಡ್ತಾರಲ್ವಾ, ಯಾರು ಯಾರು ತಪ್ಪಿರುತ್ತೆ?
ಹೌದು. ಇದು ರಜತದು.
ರಜತೆ ತಪ್ಪಿರುತ್ತಾ? ಮಂಜು ತಪ್ಪಿರಲ್ವಾ?
ಅಷ್ಟೊಂದ್ ತಪ್ಪು ಮಾಡಲ್ಲ.
ಹೌದಾ? ಮತ್ತೆ ಈಗಲೇ ಹೇಳಿದ್ರೆ ಜಗಳಾಡ್ಕೊಂಡಿರ್ತಾರೆ ಅಂತಂದ್ರೆ?
ಇಬ್ರು ಯಾವಾಗ್ಲೂ ಜಗಳ ಆಡ್ತಿರ್ತಾರೆ.
ಸೊ ಇಬ್ರು ಒಂದೇ ಕ್ಯಾಟಗರಿ. ಯಾರು ಇಷ್ಟ? ತುಂಬಾ ಇಷ್ಟ?
Hanumanthu.
ಹನುಮಂತನೇ ಇಷ್ಟ. ಹನುಮಂತನೇ ವಿನ್ನರ್ ಆಗ್ಬೇಕು.
ಹೌದು.
ಓಕೆ, ಯಾರು ಗೆಲ್ಬೇಕು ಬಿಗ್ ಬಾಸ್ ಅಲ್ಲಿ?
ಮೋಕ್ಷಿತ.
ಮೋಕ್ಷಿತ ಗೆಲ್ಬೇಕು. ಓಕೆ, ಯಾರು ರನ್ನರ್ ಅಪ್ ಆಗ್ಬೇಕು?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಯಾಕೆ ಬೇರೆಯವ್ರು ಆಗ್ಬಾರ್ದು?
ಯಾಕಂದ್ರೆ ತ್ರಿವಿಕ್ರಮ್ ಚೆನ್ನಾಗ್ ಆಡ್ತಿದ್ದಾನೆ, ಮೋಕ್ಷಿತಾನು ಈ ನಡುವೆ ಚೆನ್ನಾಗ್ ಆಡ್ತಿದ್ದಾಳೆ, ಅದಕ್ಕೆ ನಂಗೆ ಅವರಿಬ್ರು ಇಷ್ಟ.
ಹನುಮಂತು?
ಹನುಮಂತನು ಟಾಪ್ 2 ಅಲ್ಲಿ ಬರ್ಬೇಕು.
ಅದಂಗೆ ಟಾಪ್ 2 ಅಲ್ಲಿ ಬರ್ತಾರೆ?
ಸೆಕೆಂಡ್ ರನ್ನರ್ ಅಪ್ ಆಗಿ ಬರ್ಬೋದಲ್ವಾ?
ಓ, ಸೆಕೆಂಡ್ ರನ್ನರ್ ಅಪ್. ಓಕೆ, ಅಂದ್ರೆ ಮೂರ್ ಜನದಲ್ಲಿ Hanumanta ಇರ್ಬೇಕು.
ಹಾ.
Okay. ಈಗ 6 ಜನ ಇದಾರಲ್ವಾ, ಈ 6 ಜನದಲ್ಲಿ ಈ ವ್ಯಕ್ತಿ ಇರ್ಲೇಬಾರ್ದಾಯ್ತು ಬಿಗ್ ಬಾಸ್ ಒಳಗಡೆ ಅಂತ ಯಾರು ಹೇಳ್ತೀರಾ?
ಭವ್ಯ.
ಭವ್ಯ ಇರ್ಬಾರ್ದಾಯ್ತು.
ಇರ್ಬಾರ್ದಾಗಿತ್ತು.
ಯಾಕೆ, ಏನ್ ಮಾಡಿದ್ದಾರೆ?
ಅವ್ರದ್ದು ಅಷ್ಟು ಏನು ಚೆನ್ನಾಗ್ ಆಡ್ತಿಲ್ಲ ಅದಕ್ಕೆ.
ಆ ಭವ್ಯನ ಜಾಗದಲ್ಲಿ ಯಾರು ಇರ್ಬೇಕಾಗಿತ್ತು?
ಗೌತಮಿ.
ಗೌತಮಿ ಇರ್ಬೇಕಾಗಿತ್ತು. ಪುಟ ನಿಂಗೆ ಬರಲಿ, ನಿಂಗೆ ಯಾರು ಗೆಲ್ಬೇಕಾ? ಹಾ,
Hanumanta.
Hanumanta. ಸೊ ಯಾರು ಸೆಕೆಂಡ್?
ತ್ರಿವಿಕ್ರಮ್.
ತ್ರಿವಿಕ್ರಮ್. ಓಕೆ ಪುಟ ನಿಂಗೆ ಯಾರು ಗೆಲ್ಬೇಕಾಯ್ತು?
ಹನುಮಂತು.
ಹನುಮಂತು. ಯಾರು ರನ್ನರ್ ಅಪ್ ಆಗ್ಬೇಕು?
ಮೋಕ್ಷಿತ.
ಮೋಕ್ಷಿತ ರನ್ನರ್ ಅಪ್ ಆಗ್ಬೇಕು. ಓಕೆ, ಈಗ 6 ಜನ ಇದಾರಲ್ವಾ, 6 ಜನದಲ್ಲಿ ಇವ್ರು ಇರ್ಲೇಬಾರ್ದಾಯ್ತು ಆ ಜಾಗದಲ್ಲಿ ಅಂದ್ರೆ ಯಾರು?
ಮಂಜು.
ಹಾ, ಮಂಜು ಇರ್ಬಾರ್ದಾಯ್ತಾ?
ಮಂಜು.
ಏಕೆ?
ಚೆನ್ನಾಗ್ ಆಡ್ತಿಲ್ಲ ಅವನು.
ಚೆನ್ನಾಗ್ ಆಡ್ತಿಲ್ಲ,
ಯಾವಾಗ್ಲೂ ಕಿತ್ತಾಡ್ತಿರ್ತಾನೆ.
ಕಿತ್ತಾಡ್ತಿರ್ತಾರೆ. ಓಕೆ, ರಜತ್ ಬಗ್ಗೆ ಏನ್ ಅನ್ಸುತ್ತೆ?
ಅವನ್ ಚೆನ್ನಾಗ್ ಆಡ್ತಾನೆ.
ರಜತ್ ಚೆನ್ನಾಗ್ ಆಡ್ತಾನ? ಅಲ್ಲ, ರಜತ್ ಬೈತಾ ಇರ್ತಾರಲ್ವಾ ಬೇರೆಯವ್ರನ್ನ? ರಜತ್ ಅವರು ಬೇರೆಯವ್ರನ್ನ ಬೈತಾ ಇರ್ತಾರಲ್ವಾ, ಏನ್ ಅನ್ಸುತ್ತೆ ಅದು?
ಒಂಥರ ಅವ್ರು ಯಾವಾಗ್ಲೂ
ಈ ರಜತ್ ಅಲ್ಲ, ರಜತ್ ಮಂಜು ಕಿತ್ತಾಡ್ತಾ ಇರ್ತಾರಲ್ಲ ಅವ್ರು, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಯಾವಾಗ್ಲೂ ಕಿತ್ತಾಡ್ಕೊಂಡೇ ಇರ್ತಾರೆ. ಫೈನಲ್ಗೆ ಯಾವತ್ತೂ ಹೋಗಕ್ಕೆ ಆಗಲ್ಲ ಅನ್ಸುತ್ತೆ.
ಅವರಿಬ್ರು ಕಿತ್ತಾಡಕ್ಕೆ ಕರೆಕ್ಟ್ ಅಂತ. ಓಕೆ ಪುಟ, ನಿಂಗೆ ಯಾರು ಬೈಲಿ, ಯಾರು ಯಾರು ಗೆಲ್ಬಾರ್ದಾ? ಅಲ್ಲ, ಯಾರು ಗೆಲ್ಬಾರ್ದಾ? ಬರಲ್ಲ, ಯಾರು ಗೆಲ್ಬೇಕಾ?
Hanumanta.
Hanumanta ಗೆಲ್ಬೇಕು. ಯಾಕೆ? ಸೆಕೆಂಡ್ ರನ್ನರ್ ಅಪ್ ಯಾರು?
ರಜತ್.
ರಜತ್ ಆಗ್ಬೇಕಾ? ನೀನ್ ನೋಡಿ, ಇಷ್ಟು ಜನದಲ್ಲಿ ನೀನ್ ರಜತ್ ಒಬ್ರಿಗೆ ಹೇಳಿದ್ದು. ಆಮೇಲೆ ತ್ರಿವಿಕ್ರಮ್ ಯಾಕೆ ಆಗ್ಬಾರ್ದು ಹೇಳು?
ಗೊತ್ತಿಲ್ಲ.
ಗೊತ್ತಿಲ್ಲ. ಒಳ್ಳೆ ನಿನಗೆ Hanumanta ಗೆಲ್ಬೇಕು. ಈಗ 6 ಜನದಲ್ಲಿ ಯಾರು ಇರಬಾರ್ದಾಯ್ತು ಫೈನಲ್ ಅಲ್ಲಿ?
ಫೈನಲ್ ಅಲ್ಲಿ ಮಂಜು.
ಮಂಜು ಇರಬಾರ್ದಾಯ್ತು. ಓಕೆ, ತ್ರಿವಿಕ್ರಮ್.
ತ್ರಿವಿಕ್ರಮ್.
ಯಾಕೆ Hanumanta ಗೆಲ್ಬಾರ್ದು?
ತ್ರಿವಿಕ್ರಮ್ ಚೆನ್ನಾಗ್ ಆಡ್ತಾನೆ ಅದಕ್ಕೆ.
ಓಕೆ, Hanumanta ಗೆಲ್ಬಾರ್ದಾ? ಗೆಲ್ಲೇಬಾರ್ದಾ?
ರನ್ನರ್ ಆಗ್ಬೇಕು ಅವನು.
ರನ್ನರ್ ಆಗ್ಬೇಕು. ವಿನ್ನರ್?
ವಿನ್ನರ್ ತ್ರಿವಿಕ್ರಮ್.
ನಿಂಗೆ?
ಹನುಮಂತು.
ಹನುಮಂತು.
ಯಾರು ರನ್ನರ್ ಆಗ್ಬೇಕು?
ತ್ರಿವಿಕ್ರಮ್.
ತ್ರಿವಿಕ್ರಮ್.
Hanumanta ಯಾಕೆ ಗೆಲ್ಬೇಕು ಪುಟ್ಟ?
ಚೆನ್ನಾಗ್ ಆಡ್ತಾರೆ, ಮತ್ತೆ ಟಾಸ್ಕ್ ಅಲ್ಲಿ ಬಂದಾಗೆಲ್ಲ ಕ್ಯಾಪ್ಟನ್ಸಿ ಇದ್ರಲ್ಲೆಲ್ಲ ಚೆನ್ನಾಗ್ ಆಡ್ತಾರೆ ಅದಕ್ಕೆ.
ಯಾರು ಈಗ ಆರ್ ಜನ ಇದಾರಲ್ಲ, ಆ ಆರ್ ಜನದಲ್ಲಿ ಇರ್ಲೇಬಾರ್ದಾಯ್ತು ಅಂದ್ರೆ ಯಾರು? ಈ ಆರ್ ಜನ ಇದಾರಲ್ವಾ ಫೈನಲಿಸ್ಟ್ಗಳು, ಈ ಫೈನಲಿಸ್ಟ್ ಅಲ್ಲಿ ಆರ್ ಜನದಲ್ಲಿ ಇವರು ಇರಬಾರ್ದಾಗಿತ್ತು, ಇವ್ರ ಬದಲು ಬೇರೆಯವ್ರು ಬರ್ಬೇಕಾಗಿತ್ತು ಅಂತ ಯಾರು ಇದಾರೆ?
ಇದು ಭವ್ಯ.
ಭವ್ಯ ಇರ್ಬಾರ್ದಾಯ್ತಾ?
ಧನರಾಜ್ ಬರ್ಬೇಕು.
ಧನರಾಜ್ ಬರ್ಬೇಕಿತ್ತು. ಓಕೆ.
ಓಕೆ, ಈ ಸರಿ ಟಾಪ್ 2 ಯಾರು ಬರ್ಬೇಕು?
ಟಾಪ್ 2 ಅಲ್ಲಿ ತ್ರಿವಿಕ್ರಮ್. ತ್ರಿವಿಕ್ರಮ್.
ಬಿಗ್ ಬಾಸ್ ನೋಡ್ತೀಯಾ?
Yes sir.
ಹಾ, ಯಾರು ಯಾರು ವಿನ್ನರ್ ಆಗ್ಬೇಕು?
ತ್ರಿವಿಕ್ರಮ್ ಗೆಲ್ಲೋಣ.
ತ್ರಿವಿಕ್ರಮ್. ಸೊ ಯಾರ್ಯಾರು ಫೈನಲಿಸ್ಟ್ ಆಗ್ಬೇಕು ಅಂದ್ರೆ ಮೀನ್ಸ್ ಇಬ್ರು ಆ ಕಡೆ ಈ ಕಡೆ ನಿಂತ್ಕೋತಾರಲ್ಲ, ನಿಮ್ ಪ್ರಕಾರ ಯಾರು
Hanumanthu ಮತ್ತೆ ತ್ರಿವಿಕ್ರಮ್.
ಯಾರ್ಯಾರು?
Hanumanthu, ತ್ರಿವಿಕ್ರಮ್.
ಓಕೆ, Hanumanta ಯಾಕೆ ಗೆಲ್ಬಾರ್ದು?
Hanumanthu ಗೆಲ್ಬೇಕು, ಆದ್ರೆ ಅವನು ಚೆನ್ನಾಗಿ ಆಡ್ತಾನೆ, ಅದು ತ್ರಿವಿಕ್ರಮ್ ಸಖತ್ತಾಗಿ ಆಡ್ತಾನೆ ಅಂತ, ಟಾಸ್ಕ್ ಎಲ್ಲ ಚೆನ್ನಾಗಿ ಮಾಡ್ತಾನೆ, ಸ್ಟ್ರಾಂಗ್ ಆಗಿದ್ದಾನೆ ಅಂತ.
ಹಾ ಹಾ ಓಕೆ ಓಕೆ. ಸೊ ಈಗ ಇಷ್ಟು ಆರ್ ಜನ ಇದಾರಲ್ವಾ, ಆರ್ ಜನದಲ್ಲಿ ಇವ್ರೊಬ್ರು ಫೈನಲ್ ಬರ್ಲೇಬಾರ್ದಾಯ್ತು ಅಂತ ಯಾರಿಗನ್ಸುತ್ತೆ?
ಮೋಕ್ಷಿತ.
ಮೋಕ್ಷಿತ ಬರ್ಲೇಬಾರ್ದಾಯ್ತಾ? ಪಾಪ ಯಾಕೆ, ಏನ್ ಮಾಡಿದಾರೆ?
ಬೇರೆಯವರೆಲ್ಲ ಚೆನ್ನಾಗಿ ಆಡಿದ್ದಾರೆ, ಅವ್ರು ಬರ್ಬಾರ್ದಿತ್ತು ಅಂತ.
ಹಾ, ಬೇರೆ ಯಾರು ಬರ್ಬೇಕಿತ್ತು ಆ ಜಾಗದಲ್ಲಿ?
ಆ ಜಾಗದಲ್ಲಿ ಅಂದ್ರೆ ಏನು ಧರ್ಮ.
ಧರ್ಮಕೀರ್ತಿ. ಪಾಪ ಮುಂಚೆನೆ ಹೋಗ್ಬಿಟ್ರಲ್ಲ ಅವರು.
ಹಾ,
ನೀವೆಲ್ಲ ಓಟ್ ಹಾಕಿದ್ರ ಧರ್ಮಕೀರ್ತಿಗೆ?
ಹಾಕಿದ್ದಾರೆ.
ಹಾಕಿದ್ರಾ? ಓಕೆ, ಸರಿ.
ಈ ಸರಿ ತ್ರಿವಿಕ್ರಮ್ ಗೆಲ್ಬೇಕು ಒಟ್ನಲ್ಲಿ.
ಹಾ ಸರ್.
ಅವ್ರು ಯಾಕೆ ಇಷ್ಟ ಆಗ್ತಾರೆ ನಿಮ್ಗೆ ತ್ರಿವಿಕ್ರಮ್ ಅವರು?
ಅವ್ರು ಆಡೋದು ನೋಡಿದ್ರೆ, ಆ ಟಾಸ್ಕ್ ಆದ್ರೆ ಅದೇ ಮಾತಾಡೋದ್ರೆಲ್ಲ ಇಷ್ಟ ಆಗುತ್ತೆ ಒಂದಷ್ಟು.
ಅದಕ್ಕೋಸ್ಕರ.